Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಅಪೂರ್ವ ಸಂಗಮ ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಇದರಲ್ಲಿ ರಾಜ್ಕುಮಾರ್, ಶಂಕರ್ನಾಗ್ ಹಾಗೆ ಅಂಬಿಕಾ ನಟಿಸಿದ್ದಾರೆ. 1984ರಲ್ಲಿ ತೆರೆ ಮೇಲೆ ಬಂದಂತಹ ಈ ಸಿನಿಮಾ ತುಂಬ ಚೆನ್ನಾಗಿ ಇದರಲ್ಲಿ ಹಾಡಿದವು. ಇದರಲ್ಲಿನ ಒಂದು ಹಾಡನ್ನು ನಾನು ಹಾಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಹಾಡಿರುವಂಥ ಈ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಅರಳಿದೆ ತನು ಮನ ನೋಡುತ್ತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ ನೋಡುತ್ತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ ನೋಡುತ್ತ ನಿನ್ನ. ಚಲಿಸುವ ತಂಗಾಳಿಯು ಚೆಲುವೆ ನಿನ್ನ ನೋಡಿ ನಲಿಯುತ್ತ ಓಡಿದೆ ಮುಂಗುರುಳ ತಿವಿದು ಆಡಿ. ಅರಳಿದ ಗುಲಾಬಿಯೂ ಸೋಕಿ ಪರಿಮಳ ಹೀರಿ ಸರಸಕ್ಕೆ ಬಂದಿದೆ ಈ ನಿನ್ನ ಅಂದ ನೋಡಿ. ಸುಖ ತರುತ್ತಿದೆ ಹಿತ ಕರೆದಿದೆ ಚೆಲುವ. ಅರಳಿದೆ ತನು ಮನ ನೋಡುತ್ತ ನಿನ್ನ. ಎದೆಯಲಿ ಹೊಮ್ಮಿ ಹೊಮ್ಮಿ ನೂರು ಬಯಕೆ ಈಗ ಕೆಣಕಲು ಸೋತೆನು ನನ್ನಿನಿಯ. ಪ್ರಣಯದ ಸಂಗೀತದ ಇಂಪು ಕಿವಿಯ ತುಂಬಿ ಕನಸನು ಕಂಡೆನು ಸಂಗಾತಿಯೇ ನಿನ್ನ ಸೇರಿ. ಇನ್ನು ಬಿಡುವೆನೆ ನನ್ನೇ ಕೊಡುವೆನ ಚೆಲುವೆ. ಅರಳಿದೆ ತನು ಮನ ನೋಡುತ್ತ ನಿನ್ನ ಹೊಸತನ ನನ್ನಲ್ಲಿಯೇ ಕಂಡೆನು ನಾ. ಅರಳಿದೆ ತನು ಮನ ನೋಡುತ್ತ ನಿನ್ನ.